ನಮಸ್ಕಾರ. ಮಾನ್ಯ ಎಚ್ಚೆಸ್ಕೆ ಅವರ ಕವನ ವಾಚನ. ಕವನದ ಶೀರ್ಷಿಕೆ ಬಿಡುಗಡೆಯ ದಿನ. ಈ ಕವನವನ್ನು ದವನದ ಕೊನೆ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವನ ವಾಚಿಸುತ್ತಿರುವುದು KRS ಮೂರ್ತಿ. ಈ ಕವನದ ಕೇಂದ್ರ ವಿಷಯ ಬ್ರಿಟಿಷರು ಭಾರತವನ್ನು ಬಿಟ್ಟು ತೊಲಗಿದಾಗ, ಅಂದರೆ ಭಾರತ ಅವರ ಕಟ್ಟುಗಳಿಂದ ಬಿಡುಗಡೆ ಹೊಂದಿ ಸ್ವತಂತ್ರವಾದಾಗ, ದೇಶ ವಿಭಜನೆಯಾಗಿ ಕೋಮುಗಲಭೆ ಪ್ರಾರಂಭವಾದಾಗ ಜ್ವಾಲಾಮುಖಿಯಂತೆ ಭುಗಿಲೆದ್ದ ಹಿಂಸಾಚಾರ ಅತ್ಯಾಚಾರಗಳಲ್ಲಿ ಬಡವರು, ಬಲ್ಲಿದರು, ಹೆಂಗಸರು, ಮಕ್ಕಳು ಅಂತ ಲೆಕ್ಕ ಇಲ್ಲದೆ ಲಕ್ಷಾಂತರ ಅಮಾಯಕರು ಸಜೀವವಾಗಿ ಸುಟ್ಟು ಬೂದಿಯಾದಾಗ ಅವರುಗಳಿಗೆ ಇಹಲೋಕದಿಂದ ಬಿಡುಗಡೆ ಆಯಿತೆಂಬುದನ್ನು ಖೇದಕರವಾಗಿ ಈ ಕವನದಲ್ಲಿ ತಿಳಿಸುತ್ತಾ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಮಹಾಭಾರತದ ಕಥೆಯ ಕೆಲ ಪ್ರಸಂಗಗಳನ್ನು ರೂಪಕದಂತೆ ಸಾಲು ಸಾಲುಗಳಲ್ಲಿ ಸೆರೆ ಹಿಡಿದು ಅಭಿವ್ಯಕ್ತಿಸಿದ್ದಾರೆ. ಬಿಡುಗಡೆಯ ದಿನ. ನಟ್ಟಿರುಳು ದಟ್ಟ ಕತ್ತಲ ನಡುವೆ, ನಟ್ಟಿರುಳು ದಟ್ಟ ಕತ್ತಲ ನಡುವೆ ಮೂಡಲೋ ಕುಳಿಯಾಟ. ಹಾರಿ ತಟ್ಟನೆ ನೆತ್ತಿ ಮೇಲೇರಿ ವಿಸ್ತರಿಸಿ ಹರಿಸಿ ಬೆಂಕಿಯ ಲಾವ, ಹೊಗೆ ಉಗುಳಿ ತಿರ್ರನೆ ತಿರುಗಿ ಒಡೆದು 26 ಸರಳಾಗಿ ಈಟಿಯ ರೀತಿ ಎದೆ ಎದೆಗೆ ನಾಟಿ ಚಿಮ್ಮಿಸುತ್ತಿತ್ತು ರಕ್ತದ ಕೋಡಿ. ಜಗವೇ ಮಲಗಿದ್ದಾಗ ಬಿದ್ದ ಕನಸನ್ನೆಲ್ಲ ಅಳಿಸಿ ಕೋಡಿ. ಪಾಂಡವರ ಪಾಳಯಕ್ಕೆ ನುಗ್ಗಿ ಮಕ್ಕಳ ರುಂಡ ಚೆಂಡಾಡಿ ದ್ರೌಪದಿಯ ಸಿರಿಮುಡಿಗೆ ಕೈ ನೀಡಿ ಸೆಳೆದು ಸೀರೆಯ ಸೆರಗ ಬೀಗಿ ಗಹಗಹ ನಕ್ಕು ಸ್ವಚ್ಛಂದವಾಗಿ. ಖಾಂಡವದ ಹೋಳಿ ಹುಣ್ಣಿಮೆ ಜೊತೆಗೆ ಕುಂಭದ್ರೋಣ, ಖಾಂಡವದ ಹೋಳಿ ಹುಣ್ಣಿಮೆ ಜೊತೆಗೆ ಕುಂಭದ್ರೋಣ, ಧೋ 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 ನಾಯಿ ಬೆಕ್ಕು ಚೀರು ಬಗುಳಿಕೆ ಸಿಡಿಲು ಆಲಿಕಲ್ಲಿನ ಎರಚು. ಹಿಮಗಿರಿಯ ಜಡೆಯಿಂದ ಹರಿದ ಭೀಕರ ಮಹಾಪೂರದಬ್ಬರ ರಭಸ, ಬಡತನ ರೇಖೆ ಎಳಿಸಿ ಜೋಪಡಿ ಸಾಲು ನೆಲಸಮ, ಸಮತೆಯ ಕೆಲಸ. ಕೇಳಿದೆಯೇ ತುತ್ತೂರಿ ಹುತಾತ್ಮರ ಗೌರವ, ಡೋಲು ಡಮರು ಕುಶಾಲು ತೋಪು ಬಿಡುಗಡೆ ಹಾಡು. ಹೆಂಟನದ ಸೀಮೆಯುಲ್ಲಂಘನೆಯ ಸ್ವಾತಂತ್ರ್ಯ, ಮುರಿದ ಗುಡಿಸಲ ನೆಮ್ಮದಿಯ ಗೋರಿ ಮೇಲೆದ್ದ ಹೊಸ ಸೃಷ್ಟಿ ಕಾರ್ಯ. ಮತ್ತೆ ಚಕ್ರದ ಉರುಳು. ಏಳು ಕಣ್ಣೊರೆಸಿಕೋ, ನಗಲಾರೆಯ ಹೇಳು. ನಮಸ್ಕಾರ.